This is gonna blow your mind. Up to 80% off on Flipkart Originals. Flipkart Originals is bringing you the hottest sale of the year. Get up to 80% off on trendy designs and top quality fashion. Only on Flipkart, where style meets savings. Grab exclusive Flipkart Originals you won't find anywhere else. Don't wait. These deals are flying off the shelves. Click the link and shop now before it's all gone.
Shantanu ಮಹಾಭಾರತದಲ್ಲಿ ಹಸ್ತಿನಾಪುರವನ್ನು ಆಳಿದ ಚಂದ್ರವಂಶದ ರಾಜನಾಗಿದ್ದನು. ಅವನು ಭರತವಂಶದ ಒಬ್ಬ ಸದಸ್ಯನಾಗಿದ್ದು ಪಾಂಡವರು ಹಾಗೂ ಕೌರವರುಗಳ ಪೂರ್ವಜನಾಗಿದ್ದನು. ಶಂತನು ಹಸ್ತಿನಾಪುರದ ರಾಜನಾಗಿದ್ದ ಪ್ರತೀಪನಿಗೆ ವೃದ್ಧಾಪ್ಯದಲ್ಲಿ ಜನಿಸಿದ ಕಿರಿಯ ಪುತ್ರನಾಗಿದ್ದನು. ಗಂಗಾದೇವಿ ಒಂದು ದಿನ ಶಂತನು ಗಂಗಾ ನದಿಯ ದಂಡೆಯಲ್ಲಿ ಸಂಚರಿಸುತ್ತಿದ್ದಾಗ ಅದೇ ಅದ್ಭುತ ಸೌಂದರ್ಯದ ಯುವತಿಯೊಬ್ಬಳನ್ನು ಕಂಡನು. ಅವಳನ್ನು ವಿವಾಹವಾಗಲು ಬಯಸಿದನು ಮತ್ತು ಅವಳ ಅನುಮತಿಯನ್ನು ಕೇಳಿದನು. ಗಂಗಾದೇವಿ ಅವಳ ಹೇಳಿದ ಯಾವ ಮಾತಿಗೂ ವಿರೋಧಿಸದಿರುವಂತೆ ಒಪ್ಪಿಕೊಂಡರೆ ಮಾತ್ರ ವಿವಾಹಕ್ಕೆ ಸಮ್ಮತಿಸುತ್ತೇನೆ ಎಂದು ತಿಳಿಸಿದಳು. ಇದಕ್ಕೆ ಒಪ್ಪಿಕೊಂಡ ಶಂತನು ಅವಳನ್ನು ವಿವಾಹವಾದನು. ಕೆಲವು ದಿನಗಳ ನಂತರ ಗಂಗಾದೇವಿ ಒಬ್ಬ ಮಗುವಿಗೆ ಜನ್ಮ ನೀಡಿದಳು. ಆದರೆ ಅವಳು ಆ ಮಗುವನ್ನು ಗಂಗಾ ನದಿಯಲ್ಲಿ ಹರಿದುಹಾಕಿದಳು. ಶಂತನು ಅವಳಿಗೆ ಮಾಡಿದ್ದ ವಾಗ್ದಾನದ ಪ್ರಕಾರ ಅವಳನ್ನು ಯಾವುದೇ ಪ್ರಶ್ನೆ ಕೇಳದೆ ಮೌನವಾಗಿದ್ದನು. ಹೀಗೆ 7 ಮಗುವನ್ನು ಅವಳು ಗಂಗೆಯಲ್ಲಿ ಮುಳುಗಿಸಿದಳು. 8ನೇ ಮಗುವನ್ನು ಸಹ ಹಾಗೆಯೇ ಮುಳುಗಿಸಲು ಯತ್ನಿಸಿದಾಗ ಕುತೂಹಲವನ್ನು ತಾಳಲಾರದೆ ಶಂತನು ಅವಳನ್ನು ತಡೆಯಲು ಮುಂದಾದನು. ಇದರಿಂದಾಗಿ ಗಂಗಾದೇವಿ ತನ್ನ ವಾಗ್ದಾನವನ್ನು ಮುರಿದನು ಎಂದು ಹೇಳಿ ಮಗುವನ್ನು ಬಿಟ್ಟುಕೊಟ್ಟು ಶಂತನುವನ್ನು ತೊರೆಯಲು ನಿರ್ಧರಿಸಿದಳು. ಆ 8ನೇ ಮಗುವೇ ಭೀಷ್ಮನಾಗಿ ಪ್ರಸಿದ್ಧನಾದ ದೇವವ್ರತ. ಬ್ರಹ್ಮನ ಶಾಪದಿಂದ ಶಂತನುವಾಗುವರು. ತನ್ನ ಹಿಂದಿನ ಜನ್ಮದಲ್ಲಿ ಇಕ್ಷ್ವಾಕು ವಂಶದ ಮಹಾಭಿಷು ಎಂಬ ಶಕ್ತಿಶಾಲಿ ರಾಜನಿದ್ದನು. ಅವನು ಅನೇಕ ಧಾರ್ಮಿಕ ಗುಣಗಳನ್ನೊಳಗೊಂಡವನು. ಮಹಾಭಿಷು 1000 ಅಶ್ವಮೇಧ ಯಜ್ಞ ಮತ್ತು 100 ರಾಜಸೂಯ ಯಜ್ಞಗಳನ್ನು ನಡೆಸಿ ನಂತರ ಸ್ವರ್ಗಲೋಕವನ್ನು ಪ್ರಾಪ್ತನಾದನು. ಒಮ್ಮೆ ಅವನು ಬ್ರಹ್ಮನ ಸಭೆಗೆ ಹಾಜರಾಗಲು ಅವಕಾಶವನ್ನು ಪಡೆದನು. ಆ ಸಭೆಯಲ್ಲಿ ಗಂಗಾದೇವಿ ಪ್ರವೇಶಿಸಿದಳು. ಆಗ ಗಾಳಿ ಬೀಸಿ ಗಂಗಾದೇವಿಯ ಪೇಟಮುಟ್ಟು ಸಡಿಲಾಯಿತು. ಸಭೆಯ ಎಲ್ಲರೂ ತಲೆ